ವಾರ್ತೆಯ ಮುಖ್ಯಾಂಶಗಳು. ಕೇಂದ್ರ ಸರ್ಕಾರದ ಜಿಎಸ್ಟಿ ಸರಳೀಕರಣವನ್ನು ಸ್ವಾಗತಿಸಿರುವ ಸಂಸದ ವಿಶ್ವೇಶ್ವರ ಹೆಗಡೆ KAGERI. ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಭಾಷೆಯಲ್ಲಿ ಸ್ಥಾಪನೆಗೊಂಡ Varadayani sports academy. R N Shetty polytechnic ಕಾಲೇಜಿನ ಅಭಿವೃದ್ಧಿಗೆ ಒಂದು ಲಕ್ಷ ರೂಪಾಯಿ ದೇಣಿಗೆ ರೂಪದಲ್ಲಿ ಚೆಕ್ ನೀಡಿದ ಕೆರೆ ಹೆಬ್ಬಾರ್. ಆರ್ವಿಡಿ ಹೇಳಿಕೆಯನ್ನು ಖಂಡಿಸಿರುವ ಮಾಜಿ ಶಾಸಕ ಸುನೀಲ್ ಹೆಗಡೆ. ಮಕ್ಕಳಿಗೆ ಹೊಡೆಯಬೇಡ ಎಂದಿದ್ದಕ್ಕೆ ನೇಣು ಬಿಗಿದುಕೊಂಡು ಮಹಿಳೆ ಆತ್ಮಹತ್ಯೆ. ಬಾಶಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಅವರನ್ನು ಪೊಲೀಸ್, ಭಾರತೀಯ ಸೇನೆ ಸ್ಪರ್ಧಾತ್ಮಕ ಪರೀಕ್ಷೆ, ಶಿಕ್ಷಣಕ್ಕೆ ಉತ್ತೇಜನ ನೀಡುವ ಉದ್ದೇಶದಿಂದ ಹುಟ್ಟಿಕೊಂಡಿರುವ ವರದಯಾನಿ ಸ್ಪೋರ್ಟ್ಸ್ ಅಕಾಡೆಮಿ ಇದರ ನೂತನ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ಆರ್ ನಾಯ್ಕ್, ಉಪಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಎಚ್ ಗೌಡ ಮತ್ತು ಗಣಪತಿ ಚೆನ್ನಯ್ಯ, ಕಾರ್ಯದರ್ಶಿಯಾಗಿ ಶಿವಪ್ಪ ಕೆ ಬಡಿಗೆ ಮತ್ತು ಉಪ ಕಾರ್ಯದರ್ಶಿಯಾಗಿ ರವಿಚಂದ್ರನ್ ಎನ್ ಮಡಿವಾಳ್ ಆಯ್ಕೆಯಾಗಿದ್ದಾರೆ. ಸದಸ್ಯರುಗಳಾದ Somashekar D Naik, Shashidhar D Naik, Basavaraj R Naik, Srinivas I Badiger, Jayasheela K Naik, Raju D Naik, Annappa D Naik, Rajendra Gowda, Ganapathi D Naik, Ramesh R Naik, Parashurama N Badiger, Raghavendra R Naik, Raghupathi H Naik, Manjunath G Naik, Raja S Naik, Shashidhar G Naik, Sunil C Channaiah, Nataraj G Naik, Arun S Naik, Kiran N Naik, Santosh Naik, Madhu D Naik, Apoorva S Naik, Abhishek Madiwal, Yashwant P Madiwal, Sridhar G Naik ಆಯ್ಕೆ ಮಾಡಲಾಗಿದೆ.
ನಮಸ್ಕಾರ. ನಾವು ಬಾಸಿಯ ಯುವಕರು ಮತ್ತೆ ಹಿರಿಯರೆಲ್ಲ ಸೇರಿ ಒಂದು ಬಾಸಿಯ ವರದಾ ಸ್ಪೋರ್ಟ್ಸ್ ಅಕಾಡೆಮಿ ಅಂತ ಒಂದು ಹೆಸರಿಟ್ಕೊಂಡು ನಾವು ಮಾಡ್ತಾ ಇದ್ದೇವೆ ಈಗ. ಇದಕ್ಕೆ ಮುಂಜಾಗ್ರತೆ ಕಾರಣ ಏನಂತಂದ್ರೆ, ಬಾಸಿಯ ಸಣ್ಣ ಮಕ್ಕಳಿಗೆ ಒಂದು ಫ್ಯೂಚರ್ ಸಿಗ್ಲಿ ಅಂತೇಳಿ ಪ್ರಯತ್ನ ಪಡ್ತಿದ್ದೇವೆ. ಅಂತಂದ್ರೆ ಇದ್ರ ಅಂಡರಲ್ಲಿ ನಾವು ಪೊಲೀಸ್ ಟ್ರೈನಿಂಗ್ ಆಗಲಿ ಅಥವಾ ಮಿಲಿಟರಿ ಟ್ರೈನಿಂಗ್ ಆಗಲಿ, ಯಾವುದೇ ತರದ್ದು ಸ್ಪೋರ್ಟ್ಸ್ ಆಗಲಿ, ಅಥವಾ ಯಾವುದೇ ಸಣ್ಣ ಮಕ್ಕಳಿಗೆ ಬಡ ಮ ಬಡ ಹುಡುಗರು ಇದ್ದಾರೆ, ಅವ್ರಿಗೆ ಎಜುಕೇಶನ್ ಆಗ್ತಾ ಇಲ್ಲ ಅಂಥವ್ರಿಗೆ ಕ್ಲಬ್ ಕಡೆಯಿಂದ ಅಥವಾ ಅಕಾಡೆಮಿ ಕಡೆಯಿಂದ ಏನಾದ್ರು ಸಪೋರ್ಟ್ ಮಾಡೋದಾಗ್ಲಿ, ಸ್ಕಾಲರ್ಶಿಪ್ ಯೋಜನೆ ಇವನ್ನೆಲ್ಲ ಹಮ್ಮಿಕೊಂಡು ಮುಂದೆ ಬರ್ತಿದ್ದೀವಿ. ಸಾಧ್ಯ ಆದಷ್ಟು ಬನವಾಸಿ ವಲಯದ ಜನಗಳು ನಮಗೆ ಸಹಾಯ ಮಾಡಬೇಕು ಅಂತ ಪ್ರಾರ್ಥನೆ.
ಅತ್ತೆ ಮೊಮ್ಮಕ್ಕಳಿಗೆ ಹೊಡೆಯಬೇಡ ಎಂದು ಬುದ್ಧಿ ಮಾತು ಹೇಳಿದ್ದಕ್ಕೆ ಮನನೊಂದ ಮಹಿಳೆಯೊಬ್ಬಳು ನೇಣು ಬಿಗಿದು ಸಾವಿಗೆ ಶರಣಾದ ಘಟನೆ ರಾಮನ್ಬೈಲ್ನಲ್ಲಿ ನಿನ್ನೆ ತಡರಾತ್ರಿ ನಡೆದಿದೆ. ಬಿಬಿ ಅಫ್ಸಾ ಎಂಬ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡವಳಾಗಿದ್ದಾಳೆ. ಮಹಿಳೆಗೆ ಎರಡು ಮಕ್ಕಳಿದ್ದು ಗಂಡ ಹಬ್ಬದ ಪ್ರಯುಕ್ತ ಬಣ್ಣದ ಕಾಗದ ತೋರಣ ಕಟ್ಟಲು ರಾತ್ರಿ ಹೋದ ವೇಳೆಯಲ್ಲಿ ಈ ಕೃತ್ಯ ಎಸಗಿದ್ದಾಳೆಂದು ಮೂಲಗಳು ತಿಳಿಸಿವೆ. SIRSI ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನಿಖೆ ಮುಂದುವರೆದಿದೆ. ವಿದ್ಯಾರ್ಥಿಗಳು ತಮ್ಮ ಬದುಕಿನ ಜೊತೆಯಲ್ಲಿ ಸಾಮಾನ್ಯ ತಿಳುವಳಿಕೆಯನ್ನು ಅರಿತುಕೊಂಡಿರಬೇಕು. ಕಳೆದು ಹೋದ ಸಮಯ ಮತ್ತೆ ಬರಲಾರದು. ಆದ್ದರಿಂದ ಸಮಯದ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಜೀವಜಲ ಕಾರ್ಯಪಡೆಯ ಅಧ್ಯಕ್ಷರಾದ ಶ್ರೀನಿವಾಸ್ ಹೆಬ್ಬಾರ್ ತಿಳಿಸಿದರು. ಅವರಿಂದು ಎಂಇಎಸ್ ಆರ್ಎನ್ ಶೆಟ್ಟಿ ಪಾಲಿಟೆಕ್ನಿಕ್ ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಯನ್ನು ಉದ್ಘಾಟಿಸಿದ ಬಳಿಕ ದತ್ತಿನಿಧಿ ಬಹುಮಾನ ವಿತರಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಎಂಇಎಸ್ ಅಧ್ಯಕ್ಷ ಜಿಎಂ ಹೆಗಡೆ ಮುಳಕಂಡ ವಹಿಸಿದರು. ಉಪ ಸಮಿತಿಯ ಚೇರ್ಮನ್ ಎಲ್ಆರ್ ಹೆಗಡೆ ಮುಂಡಿಗೆಸರ ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಕಾಲೇಜಿನ ಪ್ರಾಚಾರ್ಯರಾದ ಗಣಪತಿ ಹೆಗಡೆ ಸ್ವಾಗತಿಸಿದರು. ಮೆಕ್ಯಾನಿಕಲ್ ವಿಭಾಗದ ಉಪನ್ಯಾಸಕರಾದ ನವೀನ್ ಶೆಟ್ಟಿ ಅತಿಥಿಗಳ ಪರಿಚಯವನ್ನು ಮಾಡಿಕೊಟ್ಟರು.
ಸ್ವಾಗತಿಸಬೇಕಾಗಿ ಎಲ್ಲರಲ್ಲಿ ವಿನಂತಿ. ಕ್ರಿಕೆಟ್ ಮ್ಯಾಚಿನ ಉದ್ಘಾಟನೆ ಆಗ್ತಾ ಇದೆ. ಧನ್ಯವಾದಗಳು.
ಸೆಪ್ಟೆಂಬರ್ ಒಂದರಂದು ಗಣೇಶ ಗುಡಿಯಲ್ಲಿರುವ ಕಾಳಿ ನದಿಯ ಸೂಪಾ ಜಲಾಶಯಕ್ಕೆ ಬಾಗಿನ ಅರ್ಪಿಸುವಾಗ ಹಿರಿಯ ಶಾಸಕ R V DESHPANDE ಅವರಿಂದ ಪ್ರಮಾದವಾಗಿದ್ದು, ಒಬ್ಬ ಮಹಿಳಾ ಪತ್ರಕರ್ತೆಯ ಪ್ರಶ್ನೆಗೆ ವ್ಯಂಗ್ಯ ಹಾಗೂ ಅಪ್ರಬುದ್ಧ ಅಸಾಮಾಜಿಕ ನಡವಳಿಕೆಯಿಂದ ಉತ್ತರಿಸಿದ್ದು ಹಾಗೂ ಆ ಸಂದರ್ಭದಲ್ಲಿ ಹಾಜರಿದ್ದ ತಮ್ಮ ಕಾರ್ಯಕರ್ತೆಯರಿಗೆ ಕಣ್ಣು ಮಿಟುಕಿಸುವ ಅಪಹಾಸ್ಯ ಮಾಡಿ ಮಹಿಳಾ ಪತ್ರಕರ್ತೆಯ ಘನತೆಗೆ ಚ್ಯುತಿ ಬರುವಂತೆ ನಡೆದುಕೊಂಡಿದ್ದು ನಾಗರಿಕ ಸಮಾಜ ತಲೆತಗ್ಗಿಸುವಂತಾಗಿರುವುದು ಖಂಡನೀಯವಾಗಿದೆ ಎಂದು ಮಾಜಿ ಶಾಸಕ ಸುನೀಲ್ ಹೆಗಡೆ ತಿಳಿಸಿದ್ದಾರೆ.
ಹತ್ತು ಸಲ ನಾನು ಆರಿಸಿ ಬಂದಿದ್ದೇನೆ. ನಾನು ಜನರ ಸೇವಕ ಅನ್ನುವಂಥ ಹೇಳುವಂಥ ವ್ಯಕ್ತಿ, ಇಷ್ಟು ವಯಸ್ಸಾದಂಥ ವ್ಯಕ್ತಿ ತನ್ನ ವಯಸ್ಸಿಗೆ ಒಂದು ಮಾನ್ಯತೆ ಕೊಟ್ಟು ಯಾವ ರೀತಿ ಗೌರವದಿಂದ ಒಂದು ಮಹಿಳಾ ಪತ್ರಕರ್ತೆಯನ್ನು ಕಾಣಬೇಕಿತ್ತು, ಅದನ್ನು ಮಾಡಲಿಲ್ಲ. ಇದು ನಿಜವಾಗಲೂ ಖಂಡನೀಯ ವಿಷಯ. ಯಾಕಂತೇಳಿದರೆ ಇವತ್ತಿನ ದಿನ ಮಹಿಳೆಯರು ಸರಿಸಮಾನರಾಗಿ ಸಮಾಜದಲ್ಲಿ, ದೇಶದ ಅಭಿವೃದ್ಧಿಯಲ್ಲಿ, ದೇಶವನ್ನು ಕಟ್ಟುವ ನಿಟ್ಟಿನಲ್ಲಿ ಪಾತ್ರ ಮಾಡ್ತಾ ಇದ್ದಾರೆ. ಮತ್ತು ಇದೇ R V DESHPANDE ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ಅವರ ಪಕ್ಷ ಗೃಹಲಕ್ಷ್ಮಿ ಕೊಟ್ಟಿದೆ, ಶಕ್ತಿ ಯೋಜನೆ ಕೊಟ್ಟು ಮಹಿಳೆಯರಿಗೆ ನಾವು ಆ ಥರದ ಗೌರವ ಕೊಟ್ಟಿದ್ದೇವೆ ಅಂತ ಹೇಳುವಂಥ ವ್ಯಕ್ತಿ, ಅದೇ ವ್ಯಕ್ತಿ, ಅದೇ ಸರ್ಕಾರದಲ್ಲಿರುವಂಥ ವ್ಯಕ್ತಿ ಇವತ್ತಿನ ದಿನ ಒಂದು ಮಹಿಳೆಯರಿಗೆ ಅಪಮಾನವಾಗುವ ರೀತಿಯಲ್ಲಿ ಮತ್ತು ಒಂದು ಪತ್ರಿಕಾ ರಂಗಕ್ಕೂ ಸಹ ಅಪಮಾನ ಆಗುವ ರೀತಿಯಲ್ಲಿ ನಡವಳಿಕೆಯನ್ನು ಮಾಡಿದ್ದಾರೆ. ಇದು ಖಂಡನೀಯ. ಮತ್ತು R V Deshpande ಅವರಿಗೆ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ರಾಷ್ಟ್ರೀಯ ನಾಯಕರಾದ ಸೋನಿಯಾ ಗಾಂಧಿಯವರು ಒಂದು ಮಹಿಳೆಯರೇ, ಪ್ರಿಯಾಂಕಾ ಗಾಂಧಿಯವರು ಒಂದು ಮಹಿಳೆಯರೇ. ಅವ್ರ ಬಗ್ಗೆ ನಿಮ್ಮ ಭಾವನೆ ಏನು ಅಂತ ಹೇಳಿ ಈ ಈ ಮೂಲಕ ಅವ್ರು ತೋರಿಸಿಕೊಡ್ತಾ ಇದ್ದಾರೆ. ಅವರ ರಾಷ್ಟ್ರೀಯ ನಾಯಕರಿಗೂ ಮತ್ತು ಇಲ್ಲಿಯ ರಾಜ್ಯದ ನಾಯಕರಿಗೂ ವಿನಂತಿ ಮಾಡ್ತೇನೆ, ಅವರ ಮೇಲೆ ಸೂಕ್ತವಾದಂಥ ಕ್ರಮ ಕೈಗೊಳ್ಳಬೇಕು ಮುಂದಿನ ದಿನಗಳಲ್ಲಿ.
ಕೇಂದ್ರ ಸರ್ಕಾರದ ಜಿಎಸ್ಟಿ ಸರಳೀಕರಣವನ್ನು ಸ್ವಾಗತಿಸಿರುವ ಸಂಸದ ವಿಶ್ವೇಶ್ವರ ಹೆಗಡೆ KAGERI, ಜಿಎಸ್ಟಿ ಸರಳೀಕರಣ ಜನರ ಆರ್ಥಿಕ ಪ್ರಗತಿಯ ಜೊತೆಗೆ ದೇಶದ ಪ್ರಗತಿಯನ್ನು ಎತ್ತಿ ತೋರಿಸುತ್ತದೆ. ಆದರೆ ದೇಶದ ಜನರ ಸುಧಾರಣೆ ಬಯಸದ ಮನಸ್ಥಿತಿಯಲ್ಲಿರುವ ಕಾಂಗ್ರೆಸ್ ಇದನ್ನು ವಿರೋಧಿಸುತ್ತಿದೆ ಮತ್ತು ನಾವೆಂದೂ ಪ್ರಗತಿಪರರಲ್ಲ ಎಂದು ತೋರಿಸುತ್ತಿದೆ. ಕೇಂದ್ರದ ಈ ನೀತಿಯಿಂದ ಆಹಾರ, ಕೃಷಿ, ಆರೋಗ್ಯ, ವಿಮೆ ಸೇರಿದಂತೆ ಅನೇಕ ಕ್ಷೇತ್ರದಲ್ಲಿ ಕ್ರಾಂತಿಕಾರಕ ಬದಲಾವಣೆಯಾಗಲಿದೆ ಎಂದು ಸಂಸದರು SIRSI ಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಆರ್ಥಿಕವಾಗಿ ಸ್ಥಿರತೆಯನ್ನು ಕಂಡಿಲ್ಲ. ಆದರೆ ಈ ಮಧ್ಯದಲ್ಲಿ ಭಾರತ ಜಗತ್ತಿನ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿರೋದ ಹೆಮ್ಮೆ ನಮ್ಮದಿದೆ. ಅಷ್ಟೇ ಅಲ್ಲದೆ ಟ್ರಂಪ್ ಈಗ ಏನು ಟ್ಯಾಕ್ಸ್ ರೇಟಿನ ಅಯ್ಯೋ ಟ್ಯಾರಿಫ್ ವಿಷಯದಲ್ಲಿ ಏನು ಹುಚ್ಚಾಟ ಆಡ್ತಾ ಇದ್ದಾರೋ ಅದನ್ನು ಸಮರ್ಥವಾಗಿ ಎದುರಿಸುವಂಥ ಶಕ್ತಿಯನ್ನು ಭಾರತ ಹೊಂದಿದೆ ಅನ್ನೋದನ್ನು ಪ್ರಧಾನಿ ಮೋದಿಜಿಯವರು ತೋರಿಸ್ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಈ ಜಿ ಎಸ್ ಟಿ ಏನು ಬದಲಾವಣೆಯನ್ನು, ಸರಳೀಕರಣವನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡಿದೆಯೋ, ನಾನು ಪ್ರಧಾನಿ ಮೋದಿಜಿಯವರಿಗೆ ಮತ್ತು ಸಂಪೂರ್ಣವಾಗಿ ತಮ್ಮನ್ನು ತಾವು ಇದರೊಳಗೆ ತೊಡಗಿಸ್ಕೊಂಡಂತಹ ನಮ್ಮ ಹಣಕಾಸು ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರಿಗೆ, ನಮ್ಮ ಎನ್ ಡಿ ಎ ಕ್ಯಾಬಿನೆಟ್ಟಿನ ಎಲ್ಲ ಸಚಿವರಿಗೆ ಅಭಿನಂದಿಸ್ತೇನೆ. ಇದಕ್ಕೆ ಇದನ್ನು ಅಂಗೀಕರಿಸುವಂತಹ ಒಂದು ನಿರ್ಣಯವನ್ನು ಇವರು ಈಗ ಸರ್ಕಾರದಿಂದ ಮಾಡಿ ಮುಂದೆ ಹೋಗ್ತಾ ಇದೆ. ಜಿ ಎಸ್ ಟಿ ಕೌನ್ಸಿಲ್ ನಮಗೆಲ್ಲರಿಗೂ ಗೊತ್ತಿದ್ದಂತೆ ಬಹಳ ಪ್ರಮುಖವಾದಂಥ ಪಾತ್ರವನ್ನು.